ಶ್ರೀ ಡಿವಿಜಿ ವಿರಚಿತ ಮಂಕುತಿಮ್ಮನ ಕಗ್ಗದ ಹನ್ನೆರಡನೇ ಉಪಶೀರ್ಷಿಕೆ ಸಾಕ್ಷಿ ದ್ವಯದ ಮೂರನೇ ಕಗ್ಗ. ನಕ್ಷತ್ರ ಮಂಡಲದಿಂ ಆಚೆಯಿಂದ ಒಂದು ದನಿ, ವಕ್ಷೋ ಗುಹಾಂತರದಿಂ ಇನ್ನೊಂದು ದನಿಯಿಂತಿ ಸಾಕ್ಷಿ ದ್ವಯವು ನಿನ್ನ ಒಳಗೆ ಒಂದುಗೂಡದೆ, ಅದೇ ಪ್ರೇಕ್ಷೆ ಪರಬೊಮ್ಮನದು ಮಂಕುತಿಮ್ಮ. ನಮ್ಗೆ ದೇವರ ಸಾಕ್ಷಾತ್ಕಾರ ಆಗ್ಬೇಕು ಅಂತ ಹೇಳಿದ್ರೆ ನಕ್ಷತ್ರ ಮಂಡಲದಿಂದ ಒಂದು ಧ್ವನಿ ಬರ್ಬೇಕು. ಅದೇ ಸಮಯಕ್ಕೆ ಸರಿಯಾಗಿ ನಮ್ಮ ಹೃದಯದ ಅಂತರಾಳದಿಂದಲೂ ಸಹ ಮತ್ತೊಂದು ಧ್ವನಿ ಬರಬೇಕು. ಆ ಎರಡೂ ಧ್ವನಿಗಳು ಒಟ್ಟಾರೆ ಸೇರಿದಾಗ ದೇವರ ಸಾಕ್ಷಾತ್ಕಾರ ಆಗುತ್ತೆ ಅಂತ ಹೇಳಿದ್ದಾರೆ. ಇದರ ಒಂದು ಒಳ ಅರ್ಥ ಏನು ಅಂದ್ರೆ, ನಾವು ಮುಕ್ತಿ ಹೊಂದಿದಾಗ ಅಥವಾ ನಮ್ಮ ಸಾವಿನ ನಂತರನೇ ನಮ್ಗೆ ದೇವರ ಸಾಕ್ಷಾತ್ಕಾರ ಆಗೋದಿಲ್ಲ. ನಮ್ಮ ಮನಸ್ಸು ಸ್ವಚ್ಛವಾಗಿದ್ದರೆ, ನಮ್ಮ ಭಾವನೆಗಳು ಪವಿತ್ರವಾಗಿದ್ದರೆ, ದೇವರ ಒಂದು ನುಡಿನೂ ನಮ್ಗೆ ಅರ್ಥ ಆಗೋ ರೀತಿನಲ್ಲಿ ನಾವು ನಡ್ಕೊಳ್ತಾ ಇದ್ದೀವಿ ಅಂದ್ರೆ ಆಗ ನಮ್ಗೆ ದೇವರ ಸಾಕ್ಷಾತ್ಕಾರ ಆಗತ್ತೆ.